ನನ್ನ ಪ್ರಶ್ನೆ ಸ್ಟಾರ್ಗಳು ನಮ್ಮ ನೆಲದ ಕತೆಗಳನ್ನ ಸ್ಟಾರ್ಗಳು ದರ್ಶನ್ ಸರ್ ಇಷ್ಟು ವರ್ಷಗಳ ಕಾಲದಲ್ಲಿ ನೀವು ನೋಡಿರ ಹಾಗೆ ನಮ್ಮ ನೆಲದ ಕತೆಗಳನ್ನ ಒಪ್ಕೊಳ್ಳುವಂತಹ ಸಂದರ್ಭದಲ್ಲಿ ನಿಮಗೆ ಚಾಲೆಂಜಸ್ ಏನಿರುತ್ತೆ ನಿಮ್ಮ ಅಭಿಮಾನಿಗಳನ್ನ ದೃಷ್ಟಿಕೋನದಲ್ಲಿ ಒಬ್ಬ ಕಮರ್ಷಿಯಲ್ ಸ್ಟಾರ್ ಆಗಿ ರಿಸೀವ್ ಮಾಡುವಂತ ದೃಷ್ಟಿಕೋನದಲ್ಲಿ ನಂದು ಮೂರು ಸರ್ ಒಂದು ಹೆಣ್ಣನ್ನ ತುಚ್ಛವಾಗಿ ನೋಡಬಾರ್ದು ಸಿನಿಮಾದಲ್ಲಿ ನೀನು ಹಂಗೆ ಹೇಗೆ ಅಂತ ಬಾ ಅದು ಬಿಟ್ಟು ನನ್ನ ನೆಲದ ಬಗ್ಗೆ ಕನ್ನಡ ಬಗ್ಗೆ ತುಂಬ ಕೇವಲ ಮಾತಾಡ್ಸ್ಬಾರ್ದಿಲ್ಲ ಇನ್ನೊಂದು ನಾವಿಷ್ಟು ಜನ ಸೇರೋದಕ್ಕೆ ಒಬ್ಬ ಕ್ಯಾಪ್ಟನ್ ಇರ್ತಾನೆ ಆತ ಎಲ್ಲಿಂದ ದುಡ್ಡು ತರ್ತನೂ ಗೊತ್ತಿಲ್ಲ ನಮಗೆ ಮನೆಯಿಂದ ತರ್ತಾನ ಸಾಲ ಮಾಡ್ತಾನೆ ಬ್ಯಾಂಕಾಗಿ ಗಿರಿವಿ ಇಡ್ತಾನ ಗೊತ್ತಿಲ್ಲ ಆತ ಒಬ್ಬ ನಂಬ್ಕೊಂಡು ನಮ್ಮನ್ನ ಇಷ್ಟು ಜನ ಸೇರಿಸ್ಬೇಕಾದ್ರೆ ಆತನ ಒಳ್ಳೇದಾಗಬೇಕಷ್ಟೇ ನೀವು ಮೂರು ಇಡ್ಕೊಳ ಸಿನಿಮಾ ಸರ್ ಸರ್ ಕನ್ನಡ ಪಿಚರ್ ಇದೆ ರವಿ ಸರ್ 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 ನೀವು ಕಲಾವಿದರ ಸಂಘದಲ್ಲಿ ಅಂದ್ರೆ ಮೊನ್ನೆ ಪ್ರೆಸ್ ಅಲ್ಲಿ ಇದ್ರಿ ಇಲ್ಲಿ ತನಕ ನೀವು ನೋಡದಿರುವಂತಹ ದರ್ಶನ ನೋಡ್ತೀರಿ ಅಂತ ಅಂದ್ರೆ ಒಂದ್ಸರಿ ಎರಡು ಕೈಯಿಂದ ಫೈಟ್ ಮಾಡ್ತಾನೆ ಒಂದ್ಸಲ ಒಂದ್ ಕೈಯಿಂದ ಫೈಟ್ ಮಾಡ್ತಾನೆ ಮೂರನೇ ಸಲ ಎರಡು ಕೈ ಇರಲ್ಲ ಅಂತ ಸರ್ ಈ ಪರ್ಟಿಕ್ಯುಲರ್ ಈ ಪಾಯಿಂಟ್ ಗೆ ನಮ್ಮ ನಾರ್ತ್ ಕರ್ನಾಟಕ ಕಡೆಯಿಂದ ತುಂಬಾ ಜನ ವಯಸ್ಸಾದಂತವರು ದರ್ಶನ್ ಅವರಿಗೆ ನನ್ನದೊಂದು ಥ್ಯಾಂಕ್ಸ್ ಅಂತ ಇದೆ ಸರ್ ಈ ಮೂಲಕ ಅವ್ರಿಗೆ ಒಂದು ರಿಪ್ಲೈ ಸರ್ ಪ್ಲೀಸ್ ಸರ್ ಥ್ಯಾಂಕ್ಸ್ ಹೇಳೋದಲ್ಲ ಸರ್ ಅವ್ರ ಪಾದಗಳನ್ನ ನಮಸ್ಕಾರ ಮಾಡಿ ಖುಷಿ ಸರ್ ನೋವು ಅಷ್ಟೇ ಸರ್ ಆಮೇಲೆ ಒಂದೇನಂದ್ರೆ ಅದೆಲ್ಲ ನಾವು ಮಾಡೋದು ಸರ್ ಬರೀ ಜನಗಳು ಕೆಲಸ ಮಾಡೋದು ಸರ್ ಹೊರಗಡೆ ದರ್ಶನ್ ಸರ್ ಅದೇ ನನಗೆ ವಾಸು ಸರ್ ಪ್ರಶ್ನೆಗೆ ಪೂರಕ ಪ್ರಶ್ನೆ ಇದು ಆವಾಗಲೇ ನನಗೂ ಕೇಳೋಂತ ಆಲೋಚನೆ ಇತ್ತು ಬಟ್ ಅದೇ ಕಳೆದ ಪ್ರೆಸ್ ಮೀಟ್ ಅಲ್ಲಿ ಒಂದು ರಾಷ್ಟ್ರ ಪ್ರಶಸ್ತಿ ಹೇಗಿರುತ್ತೆ ಅನ್ನೋದು ನೋಡೋ ಕುತೂಹಲ ಇದೆಯಪ್ಪ ಅಂತ ರೋಹಿತ್ ಅವ್ರಸ್ಕೊಂಡು ನೋಡಿದ್ರಿ ಅಂತ ಈಗ ಇಲ್ಲ ಇಲ್ಲ ಸರ್ ಈಗ ಅಭಿಮಾನಿಗಳು ಅದನ್ನ ಟ್ರೆಂಡ್ ಮಾಡ್ತಾ ಇದ್ದಾರೆ ಸೊ ನಿಮ್ಮ ಒಂದು ಅಭಿಪ್ರಾಯ ಸರ್ ಅದಕ್ಕೆ ಹೇಗೆ ಅಂತ ಪ್ರಶಸ್ತಿಗೋಸ್ಕರ ಹಂಗೆ ಅಂತಂದಿದ್ರೆ ಸರ್ ಇನ್ನೂ ಏನು ಆರ್ಟ್ ಮೂವಿಗಳು ತೊಗೊಂಬರ್ತಿದ್ದೆ ಸರ್ ನಾನು ಪ್ರಶಸ್ತಿನೇ ನಂಗೆ ತುಂಬ ಮುಖ್ಯ ನನ್ನ ಮನೇಲಿ ಸೋಕೇಶನ್ ನಾನು ಜೋಡಿಸ್ಕೊಬೇಕು ನಾನು ಹೇಳಿದ್ದು ಆ್ಯಕ್ಚುಲಿ ಈಸ್ ಅನ್ ನ್ಯಾಷನಲ್ ಅವಾರ್ಡ್ ವಿನ್ನರ್ ಆ್ಯಕ್ಚುಲಿ ಪ್ರೌಡ್ ಅನ್ನ ಪಕ್ಕದಲ್ಲಿ ನಾನು ನಿಂತ್ಕೊಳ್ಳೋಕ್ಕೆ ಸೊ ಅದಕ್ಕೆ ಕೇಳಿದೆ ನಾನು ಅಷ್ಟೇ ಆಮೇಲೆ ನಾವು ಮಾಡೋದು ಕಮರ್ಷಿಯಲ್ ಸಿನಿಮಾ ಸರ್ ಅವಾರ್ಡ್ಗಲ್ಲ ಸರ್ ನಮ್ಮ ನಮ್ಮ ನಿರ್ಮಾಪಕರಿಗೆ ವಿತರಕರಿಗೆ ಡಿಸ್ಟ್ರಿಬ್ಯೂಟರ್ಗೆ ಎಕ್ಸಿಬ್ಯೂಟರ್ಗಳಿಗೆ ಇವರು ಅವ್ರು ಹಾಕಿದ್ದ ದುಡ್ಡು ಅವ್ರ ಕೈಗೆ ಸೇರಬೇಕು ಬರೋ ಜನ ಕಾಸ್ಬಿಟ್ಟು ಒಳಗಡೆ ಬರ್ತಾರಲ್ಲ ಅವು ಖುಷಿಯಾಗಿ ಹೊರಗಡೆ ಪ್ರತಿ ಒಂದು ಸಿನಿಮಾನು ಕಾಟನೆ ಆಗಲ್ಲವಲ್ಲ ಸರ್ ಈಗ ಏನಾಗುತ್ತೆ ಸಿ ಅದಕ್ಕೆ ಅಲ್ಲ ಐ ವಾಂಟ್ ಟು ಫಿನಿಶ್ ಇಟ್ ಈಗ ಏನಾಗುತ್ತೆ ನೆಕ್ಸ್ಟ್ ಸಿನಿಮಾ ಬೇರೆ ತರ ತೊಗೊಳ್ತೀನಿ ಸರ್ ನಾನು ಮತ್ತೆ ಕಾಟನೆ ಮಾಡಲ್ಲ ಸರ್